ಇಂಥ ಜನಗಳು ಇರ್ತಾರೆ ಅನ್ಸ್ಕೊಳ್ಳಿ.
ಯಾರು ಧೈರ್ಯ ಮಾಡಿ ಈಚೆಗೆ ಹೋಗಲ್ಲ ಅಂತ. ಇವಾಗ ಏನಾಯ್ತು ಅಂದ್ರೆ, ನಾವು ಎಲ್ಲಾರು ಫ್ಯಾಮಿಲಿ ಸಮೇತ ಸವದತ್ತಿ ಎಲ್ಲಮ್ಮ ಗುಡಕ್ಕೆ ಬಂದಿದೀವಿ. ಅದು ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ. ಬಾರೋ, ಪರವಾಗಿಲ್ಲ. ವಿಡಿಯೋ ಮಾಡಕ್ಕೆ ಆಗಿಲ್ಲ ಗೈಸ್, ಯಾಕಂದ್ರೆ ಟ್ರೈನ್ ಟೈಮ್ ಆಗ್ಬಿಟ್ಟಿತ್ತು. 6 ಗಂಟೆಗೆ ಇದ್ದಿದ್ದು ಟ್ರೈನು, 3 ಗಂಟೆಗೆ ಎದ್ಬಿಟ್ಟು ರೆಡಿ ಆಗಿ ಕ್ಯಾಬು ಕ್ಯಾನ್ಸಲ್ ಆಗ್ಬಿಟ್ಟು ಅದು ಸಿಗ್ದಿರಕ್ಕೆ ತುಂಬಾ ಕಷ್ಟ ಆಗ್ಬಿಟ್ಟು ಮಳೆಯಲ್ಲಿ ನೆಂದು ಅದು ಹೇಳ್ಕೊಳಕ್ ಆಗದೆ ಇರೋಂಥದ್ದೆಲ್ಲ ಸೀನ್ಗಳಾಗ್ಬಿಟ್ಟು ಅದಕ್ಕೋಸ್ಕರ ಮಾಡಕ್ಕಾಗಿಲ್ಲ. ಓಡೋಗಿ ಇನ್ನೇನ್ ಟ್ರೈನ್ ಹತ್ತಿದ್ದೆ, ಟ್ರೈನ್ ಹೋಗ್ಬಿಟ್ಟು. ಇವಾಗ ನೆಕ್ಸ್ಟ್ ಪರಶುರಾಮ ಗಡಿಗೆ ಹೋಗ್ತಿದೀವಿ. ಆವಾಗ ವಿಡಿಯೋನ ಮಾಡ್ತೀನಿ 100%. ಅದ್ರಲ್ಲಿ ಇವರೆಲ್ಲರೂ ಇರ್ತಾರೆ, ನಮ್ಮ ಬೋರ್ಡ್ ಗುಂಡಿ ಕೂಡ.
ಪರಶುರಾಮ ಗಡಿಗೆ ನಾವು ಹೋಗಬೇಕಂದ್ರೆ ಆಟೋಯಿಂದನೇ ಹೋಗಬೇಕು. ಅಲ್ಲಿ ಯಾವುದೇ ಬಸ್ ಸ್ಟಾಪ್ ಆ ಥರ ಏನೂ ಇಲ್ಲ, ಆಟೋದಲ್ಲೇ ಹೋಗಬೇಕು. ಸೊ ನಮ್ಮ ರೂಮಿಂದ ಆಟೋ ಸ್ಟ್ಯಾಂಡಿಗೆ ಒಂದು 2 ಮಿನಿಟ್ಸ್ ಆಗ್ಬೋದು ಅಷ್ಟೇ ಡಿಸ್ಟೆನ್ಸು. ಸೊ ಅಲ್ಲಿಂದ ನಾವು ಆಟೋದಲ್ಲಿ ಎಲ್ಲರೂ ಹೊರಟ್ವಿ. ಆಟೋದಲ್ಲಿ ಪರ್ ಪರ್ಸನ್ಗೆ 20 ರುಪೀಸ್ ತೊಗೊತಾರೆ, 30 ರುಪೀಸ್ ಹೇಳ್ತಾರೆ, ಬಾರ್ಗಿನ್ ಮಾಡಿದ್ರೆ 20 ರುಪೀಸ್ ಲಾಸ್ಟ್ ತೊಗೊತಾರೆ ಪರ್ ಪರ್ಸನ್ಗೆ. ಸೊ ಒಂದು ಆಟೋದಲ್ಲಿ ನಾವು ಹೋಗಿದ್ದು 12 ಜನ. ರೇಣುಕಾ ಎಲ್ಲಮ್ಮ ದೇವಸ್ಥಾನದಿಂದ ನಾವು ಪರಸಗಡ, ಅವರ ಪರಶುರಾಮ ಕೋಟೆ ಎರಡೂ ಸಹ ಹೇಳ್ತಾರೆ. ದೇವಸ್ಥಾನದಿಂದ ಅಲ್ಲಿಗೆ 9 ಕಿಲೋಮೀಟರ್ ಆಗುತ್ತೆ.
ಮಾತಾಡೋದ್ ಕೇಳ್ಬಾರ್ದು ಅಂತ ಸಾಂಗ್ ಹಾಕ್ಬಿಟ್ಟಿದ್ದಾರೆ.
ಒಂದು 15-20 ನಿಮಿಷದಲ್ಲಿ ನಾವು ಪರಸಗಡಗೆ ರೀಚ್ ಆದ್ವಿ. ಪರಸಗಡ ಮುಂದೆಗಡೆ ಈ ಥರ ಫುಲ್ಲು ಖಾಲಿ ಜಾಗ ಇದೆ, ಅದು ಕೂಡ ಬೆಟ್ಟದ ಮೇಲಿರುವಂಥದ್ದು. ನೋಡಿ, ಇಲ್ಲಿಂದ ಕೋಟೆ ಫುಲ್ ಹೀಗೆ ಸ್ಟಾರ್ಟ್ ಆಗುತ್ತೆ.
ಇವಾಗ ನಾವು ಬಂದಿರೋದು ಪರಶುರಾಮ ಗಡಿ ಅಂತ. ಸೊ ಇಲ್ಲಿ ಇದು ಎಂಟ್ರೆನ್ಸ್ ಇದೆ. ಇಲ್ಲಿಂದ ಇಲ್ಲಿಂದ ಒಳಗಡೆ ಸ್ವಲ್ಪ ಕೋಟೆ ಥರ ಸಿಗುತ್ತೆ. ಆಮೇಲೆ ಪರಶುರಾಮ ಗಡಿ ಅವನು ಎಲ್ಲಿ ಅಂದರೆ, ಇದು ಮೇನ್ ಏನಂದರೆ ಇಲ್ಲಿ ಪರಶುರಾಮ ತಪಸ್ಸಿ ಕುತ್ಕೊಂಡಿರೋ ಜಾಗ. ಇಲ್ಲಿ ಬಂದ್ಬಿಟ್ಟು ಪರಶುರಾಮ ಹಾಕೊಂಡಿಂತಹ ಚಪ್ಪಲ್, ಅಂದರೆ ಏನು ಪಾದರಕ್ಷೆ ಇಲ್ಲಿದೆ ಈ ಥರ. ಸೊ ಇಲ್ಲಿ ಕೋತಿಗಳು ತುಂಬ ಇರೋದ್ರಿಂದ ನಾವು ಹೋಗಕ್ ಬಿಡಲ್ಲ, ಅದಕ್ಕೋಸ್ಕರ ಅವ್ರಿಗೆ ಎರಡು ಬಿಸ್ಕೆಟ್ನ ಇಲ್ಲಿ ತೊಗೊಂಡಿದ್ದೀವಿ. ಎಂಟ್ರಿ ಟಿಕೆಟ್ ಬಂದ್ಬಿಟ್ಟು ಇಲ್ಲಿ 10 ರೂಪಾಯಿ ಪರ್ ಪರ್ಸನ್ಗೆ. ನಾವು 12 ಜನ ಬಂದಿರೋದಕ್ಕೆ ಆಗ್ತಾ ಇದೆ. ಬನ್ನಿ, ಒಳಗಡೆ ಹೆಂಗಿದೆ ನೋಡೋಣ. ಇವ್ರಿಗೊಂದ್ ಸ್ವಲ್ಪ ನೋಡಿ, ಇವರು ಟಿಕೆಟ್ ತಗೊಳ್ಳೋರು.
ಪೂಜಾ ಅಂತ, ಪೂಜಾ MP ಅಂತ, ಪೂಜಾ ವ್ಲಾಗ್ಸ್. ಇದು ಎಂಟ್ರೆನ್ಸು. ಎಲ್ಲ ಹೆಂಗೆ ಗೀಚ್ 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 ಹಿಂಗೆ ಹಾಕ್ಬಿಟ್ಟಿದ್ದಾರೆ. ನಾವು ಇಲ್ಲಿ ಸವದತ್ತಿ ಎಲ್ಲಮ್ಮ ಗುಡ್ಡಕ್ಕೆ ನಾವು ಬಂದಾಗ, ದೇವ್ ಗುಡ್ಡಕ್ಕೆ ಬಂದಾಗೆಲ್ಲ ನಾವು ಇಲ್ಲಿಗೆ ಬಂದೇ ಬರ್ತೀವಿ. ಅಂದ್ರೆ ಯಾಕಂದ್ರೆ ಇಲ್ಲಿ ಸಖತ್ ಬ್ಯೂಟಿಫುಲ್ ಆಗಿರೋಂಥ ಪ್ಲೇಸು, ಒಳ್ಳೆ ವ್ಯೂ ಇದೆ, ಅದಕ್ಕೋಸ್ಕರ. ಬನ್ನಿ ಮುಂದೆ ಮತ್ತೆ ಹೇಗಿದೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಹೆಸರು ರಾಮಲಿಂಗೇಶ್ವರ ದೇವಸ್ಥಾನ, ಪರಸಗಡ, ಸವದತ್ತಿ. ಇವಾಗ ಗೈಸ್ ಹಿಂಗಿಂದ ಹೋಗ್ಬೇಕು ನಾವು. ನಾವು ಅಲ್ಲಿ ಎಂಟ್ರೆನ್ಸ್ ಇಂದ ನಾವು ಬಂದ್ವಿ, ಇವಾಗ ಹಿಂಗೆ ಹೋಗ್ಬೇಕು. ಇದು ಫುಲ್ಲು ಖಾಲಿ ಜಾಗನೇ ಇದು, ಫುಲ್ಲು ಏನು ಇಲ್ಲ, ಫುಲ್ಲು ಬೆಟ್ಟ ಗುಡ್ಡ, ಇದೇ ತರ ಕಲ್ಲು. ಇವಾಗ ನಾವು ಹೋಗ್ಬೇಕು ಫುಲ್ ಡೌನ್ಗೆ. ಬನ್ನಿ, ನಾನು ತೋರಿಸ್ತೀನಿ ಹೇಗಿದೆ ಅಂತ.
ಹಿಂಗೋಗೋದು ಹಿಂಗೋಗೋದು.
ನಮ್ಮ ಅಕ್ಕ ಜೊತೆ.
ಇಲ್ಲಿ ಸಖತ್ತಾಗಿರೋ ತಿಳಿ ನೀರಿದೆ.
ತಿಳಿ ನೀರು.
ತಿಳಿ ನೀರು ಎಷ್ಟು ಸೂಪರ್ ಆಗಿದೆ ಅಂದ್ರೆ, ಪ್ಲಾನ್ ಅಂತೂ ಏನಿಲ್ಲ.
ಸ್ನಾನ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಏನಂದ್ರೆ ಇದು ಬಿಸ್ಕೆಟ್ ಬಂದ್ಬಿಟ್ಟು ಕೋತಿಗಳಿಗಂತ, ಇಲ್ಲಿ ಕೋತಿಗಳು ತುಂಬಾ ಇದಾವಂತೆ. ಸೊ ನಾನು ಇವಾಗ ಹೋಗ್ಬಿಟ್ಟು ಮುಖ ತೊಳ್ಕೊಂಡ್ ಬಂದಿದ್ದೀನಿ, ತುಂಬಾ ಬಿಸಿಲಿದೆ.
ನೀನ್ ಹೋಗ್ಬಿಟ್ಟು ಬಂದ್ಬಿಟ್ಟ?
ನಾನು ಹೋಗ್ಬಿಟ್ಟು ಬಂದಾಯ್ತು. ಸೊ ಅಲ್ಲಿ ನೀರು ನೋಡಿದ್ರೆ ಆರ್ಬೇಕಂತ ಅನ್ಸೋದು ತುಂಬಾ ಸಾಧ್ಯತೆಗಳಿದೆ. ಬಟ್ ತುಂಬಾ ಡೀಪ್ ಇದೆ, ಅದು ತುಂಬಾ ಡೀಪ್ ಇದೆ, ಅದು ತುಂಬಾ ಡೀಪ್ ಇದೆ ಅದಂತೂ ಹೇಳ್ಬೋದು.
ಅದೇ ಆರಕ್ಕಾಗಲ್ಲ. ಮುಂಚೆ ಮುಂಚೆ ಬರ್ಬೇಕಾದ್ರೆ ನಾವ್ ಈ ತರ ಇರ್ಲಿಲ್ಲ. ಇವಾಗ ಹಿಂಗ್ ಇರೋದಲ್ವಾ? ಮೊದ್ಲೇ ಹೆಂಗಿತ್ತು?
ಇದೇ
ಮೊದ್ಲು ಇರ್ಲಿಲ್ಲ.
ಮೊದಲು ಇತ್ತು,
ನಿಮ್ಮ ಅಭಿಪ್ರಾಯ ಹೇಳ್ರಿ.
ಮೊದಲು ಇತ್ತು, ಬಟ್ ನೀರು ಇರಲಿಲ್ಲ ಅಷ್ಟೇ.
ಕಾಣಿಸ್ತಾ ಇಲ್ಲ, ನೀರಿರ್ಲಿಲ್ಲ,
ಇಷ್ಟ ನೀರಿದೆ.
ಮಂಜೂರಿ ಬನ್ನಿ ಬನ್ನಿ.
ಅದಕ್ಕೆ ನಾವು ನೋಡಿಲ್ಲ. ಅವ್ನು ನಮ್ಗಿಂತ ಮುಂಚೆ ಇಳಿದು ನೋಡ್ಕೊಂಡ್ ಬಂದ್ಬಿಡ್ತಾನೆ.
ಯಾರು ಬಂದಿರ್ಲಿಲ್ಲ, ನಾನೇನ್ ಮಾಡ್ಲಿ? ನನಗೆ ಎಕ್ಸೈಟ್ಮೆಂಟ್ ತಡಿಲಿಕ್ಕಾಗಿಲ್ಲ, ಹೋದೆ ನಾನು.
ಬನ್ನಿ ಬನ್ನಿ. ವಾವ್, ಅದು ನಿಜ ಬೀಳಕ್ಕಂತೂ ಆಗಲ್ಲ, ಇಲ್ಲಿ ಗ್ರಿಪ್ ಇಲ್ಲ. ಇಳಿಬೇಕು, ಸ್ನಾನ ಮಾಡ್ಬೇಕು ಅಂದ್ರೆ ಏನು ಗ್ರಿಪ್ ಇಲ್ಲ.
ತುಂಬಾ ಕ್ಲೀನ್ ಆಗಿದೆ ಆಕ್ಚುಲಿ.
ಕ್ಲೀನಾಗಿ ಕಾಣಿಸ್ತಿದೆ ನೋಡಿ, ಹೆಂಗೆ ಎಷ್ಟು ಆಳ ಇದೆ ಅನ್ನೋದು ಕ್ಲೀನಾಗಿ ಕಾಣಿಸ್ತದೆ. ಅತ್ತೆ ಮುಂದೆ ಹೋಗ್ಬೇಡಿ. ಸೊ ಆಮೇಲೆ ಇದು ಪಾಚೆ ಬಿಟ್ಟಾತು. ಯಾಕೆ ಅಲ್ಲಿವರೆಗೂ ಕಲ್ ಕಾಣಿಸ್ತಿದೆ, ಅದಾದ್ಮೇಲೆ ನಿಜ ಏನು ಕಾಣಿಸ್ತಿಲ್ಲ. ಇಲ್ಲೂ ಅಷ್ಟೇ ಮೆಟ್ಲು ಕಾಣಿಸ್ತಿದೆ, ಒಳಗಡೆ ಏನು ಕಾಣಿಸ್ತಿಲ್ಲ. ಅವರು ಅಲ್ಲಿ ಹೋಗ್ಬಿಟ್ರು ಕೆಳಗೆ. ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ, ನೆರಳಂತೂ ಈ ಊರಲ್ಲಿ ನಮ್ಗೆ ಸಿಗೋದೇ ಇಲ್ಲ. ಸಿಕ್ಕಾಪಟ್ಟೆ ಬಿಸಿಲು. ಸ್ವಲ್ಪ ಹಂಗೆ ನೀರಲ್ಲಿ ಕೈ ಕಾಲು ಆಡ್ಸ್ಕೊಂಡ್ ಬರೋಣ ಬನ್ನಿ. ಎಷ್ಟು ಡೀಪ್ ಇದೆ ಅನ್ನೋದು ಹೆಂಗ್ ಕ್ಲಿಯರ್ ಆಗಿ ಕಾಣಿಸುತ್ತೆ ಇಲ್ಲಿ. ಇದು ಯಾವಾಗಿಂದ ಮಾಡಿದ್ರು ನೋಡೇ ಇಲ್ಲ ಇದೆ. ಇಲ್ಲಿ ಚೆನ್ನಾಗಿದೆ, ಜಾರಲ್ಲ, ಬೆಸ್ಟ್. ಇಲ್ಲಿಕ್ಕಿಂತ ಇಲ್ಲಿ ಕಲ್ ಕಲ್ ತರ ಇಲ್ಲಿ ಚೆನ್ನಾಗಿದೆ. ಚಪ್ಪಲಿ ಬಿಚ್ಚೋದು ಬೇಡ, ಹಾಗೆ ಹೋಗ್ತೀವಿ. ಆಹಾ, ಬಿಸಿಲಿಗೆ ಒಳ್ಳೆ ಚೆನ್ನಾಗಿದೆ. ಅಲ್ಲಿ ಎಷ್ಟು ಡೀಪ್ ಕ್ಲೀನಾಗಿ ಕಾಣಿಸ್ತಾ ಇದೆ, ಹೆಂಗಿದೆ ಅಂತ. ಅಷ್ಟೇ, ಕ್ಲಿಯರ್ ಆಗಿದೆ ನೀರು. ಇಲ್ಲಿ ಯಾರು ಧೈರ್ಯ ಮಾಡಿ ಈಜಕ್ಕೆ ಹೋಗಲ್ಲ ಅನ್ಸುತ್ತಲ್ವಾ? ಹೋಗ್ತಾರಾ?
ಚಾನ್ಸೇ ಇಲ್ಲ,
ಅಲ್ಲೇ ಬರ್ಬೇಕಾದ್ರೆ ಡೈರೆಕ್ಟ್ ಆಗಿ ಇಲ್ಲಿ ಕಾಣಿಸ್ಬಿಡುತ್ತೆ, ಅದಕ್ಕೆ ಯಾರು ಹೋಗಲ್ಲ ನಿಜ.
ಅಲ್ಲಿ ಕಾಣಿಸ್ಬಿಟ್ಟಿರುತ್ತೆ, ಅದರಿಂದ ಯಾರು ಹೋಗಲ್ಲ ಅಲ್ಲಿಗೆ. ಓ ಅಂದ್ರೆ ಸ್ವಿಮ್ಮರ್ಸ್ ಹೋಗ್ತಾರೆ, ಸ್ವಿಮ್ ಮಾಡೋರು ಹೋಗ್ತಾರೆ.
ಅದಕ್ಕೆ ಗೈಸ್ ಇಲ್ಲಿ ಕ್ಲೀನ್ ಆಗಿರೋದು, ಯಾರು ಇಲ್ಲಿ ಈಜಲ್ಲ ಏನು ಮಾಡಲ್ಲ, ಅದಕ್ಕೆ ಇಲ್ಲಿ ಕ್ಲೀನ್ ಆಗಿರೋದು ನೀರು.
ಬಟ್ ಬೇರೆ ಕಡೆ ಎಲ್ಲ ಹೋದ್ರೆ ಸೀರಿಯಸ್ ಆಗಿ ನಮ್ಗೆ ಈಜಾಡೋದಕ್ಕಲ್ಲ, ಆ ನೀರನ್ನ ನಮ್ಮ ಮೈ ಮೇಲೆ ಹಾಕೊಳ್ಳೋದಕ್ಕೂ ಒಂದು ಸ್ವಲ್ಪ ರಿಗ್ರೆಟ್ ಪಡ್ತೀವಿ.
ಹಂಗೆ
ನಮ್ ಕೈಯಿಂದನೂ ಆಗಲ್ಲ, ಆದ್ರೂ ಹೋಗ್ತೀನಿ.
ಮಾತ್ರ ಯಾರು ಮಿಸ್ ಮಾಡಬೇಡಿ, ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ.
ನಮ್ ಕೈಯಿಂದನೂ ಆಗಲ್ಲ. ಜಂಪ್ ಮಾಡಲಿ.
ನಮ್ ಕಡೆ ಬಂದವರು ಇವಾಗ ಸ್ವಲ್ಪ ಇಳಿಯಕ್ ಆಗದೆ ಇರೋದು ಅಲ್ಲೇ ಇದ್ದಾರೆ. ನಾವೆಲ್ಲ ಹೋಗ್ತಾ ಇದೀವಿ.
ವಯಸ್ಸಾದವ್ರು ಮಾತ್ರ ಬರಬೇಡಿ,
ಬರ್ಬೋದು, ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ನೋಡಿ ನಮ್ಮಂತ ಚಿಕ್ಕ ಮಗುನೇ ಬರ್ತದೆ. ನೋಡಿ, ನಾವು ನಮ್ಮ ಮಗು ಕರ್ಕೊಂಡು ಹೋಗ್ತಾ ಇದೀವಿ.
ಇದೆ ಡೀಪ್ ಆಗಿ, ಅದಕ್ಕೋಸ್ಕರ ಬೇಡ ಅಂತ ನಾವೇ ಹೇಳಿದ್ದು.
ಹೋದ್ರಾ? ಯಾಕೆ?
ಇಲ್ಲಿ ನಮ್ಗೆ ಸ್ಲಿಪ್ಪರ್ ಹಿಂಗೆ ಸ್ಕಿಡ್ ಆಗ್ತಾ ಇದೆ.
ಆಲ್ಮೋಸ್ಟ್.
ಅಷ್ಟು ಇದಿದೆ ಇಲ್ಲಿ, ಬಿಸಿ ಬೇರೆ.
ಸೊ ಪ್ಲೇಸ್ ತುಂಬಾ ಸೂಪರ್ ಆಗಿದೆ, ಬಟ್ ವಯಸ್ಸಾದವ್ರಿಗಂತೂ ಇದನ್ನ ರೆಕಮೆಂಡ್ ಮಾಡಲ್ಲ. ಆಕ್ಚುಲಿ
ನಾನು ಫಸ್ಟಿಗೆ ಮಾಡಿರೋದು ರೀಸೆಂಟ್ ಆಗಿ ಅಂತ.
ತುಂಬಾ ಕಷ್ಟ ಆಗುತ್ತೆ ಅವರಿಗೆ. ಇಲ್ಲಿ ಒಂದು 30 30+ 40 ಅವ್ರು ಬರೋದಕ್ಕೆ ಕಷ್ಟ ಆಗ್ತಿದೆ.
35 ಆಗಿರೋ ನನಗೆ ಬರಕ್ ಆಗ್ತಾ ಇಲ್ಲ.
ಅಷ್ಟೇ.
ಯಾರು ಓವರ್ಟೇಕ್ ಮಾಡಿದ್ರು?
35 ಆಗಿರೋ ವಾಣಿ ನನಗೆ ಬರಕ್ ಆಗ್ತಾ ಇಲ್ಲ ಅಂದ್ರೆ.
ವ್ಯೂ ನೋಡ್ಬೋದು ಹೇಗಿದೆ.
ಇಷ್ಟೇ.
Cameraman never die.
Aunty, ಕೈ ಇಟ್ಕೊಳ್ಳೆ. ಏನ್ ಹಂಗ ಹೊರಟ್ಬಿಟ್ಟೆ? ಇರು, ಸ್ಲಿಪ್ಪರ್ ಕೈ ಹಿಡ್ಕೊಂಡ್ಬರ್ತೀನಿ ನಾನು.
ಅಲ್ಲ, ಅಲ್ಲಿ ಹೆಂಗಿತ್ತು ಹಿಂಗಿತ್ತದು.
ಇಲ್ಲ, ಜಾರಲ್ಲ ಬಾಕ.
ಅಲ್ಲಿ ಯಾರು ಇಳಿಯಕ್ಕಾಗುತ್ತಾ? ಹಂಗೆ ಹಿಡ್ಕೊಂಡು ಒಬ್ರು ಇಳಿಯೋದೇ
ಮಾಡ್ಬಿಡಲ್ಲ.
ಇಲ್ಲಿ ಆಲ್ಮೋಸ್ಟ್ ಕೋತಿ ಇಲ್ಲ.
ಕಷ್ಟ ಇದೆ ಅಲ್ಲಿ.
ಎಸ್, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವ್ಯೂ. ನಾವು ಆಲ್ರೆಡಿ ಇಲ್ಲಿ ತುದಿಲಿ ನಿಂತ್ಕೊಂಡಿದೀವಿ. ಅಲ್ಲಿಂದ ಇಳ್ಕೊಂಬಂದು ಹೆಂಗಿದೆ ನೋಡಿ, ಊರೆಲ್ಲ ಕಾಣಿಸ್ತಾ, ಹಳ್ಳಿಗಳು. ಅಷ್ಟು ಚೆನ್ನಾಗಿದೆ ವ್ಯೂ ಇಲ್ಲಿ. ರೋಡು, ಗದ್ದೆ, ಹೊಲ, ಇದೆಲ್ಲ ಸವದತ್ತಿನೇ ಊರಲ್ಲ? ಹೌದು. ಬನ್ನಿ, ಇಲ್ಲಿ ನೋಡಿ ಹೆಂಗಿದೆ ಬೆಟ್ಟ. ಅಲ್ಲೂ ಕೋಟೆ. ನಾವ್ ಅಲ್ಲಿಂದ ಆಕ್ಚುಲಿ ಹಿಂಗ್ ಇಳ್ಕೊಂಡು ಹಿಂಗ್ ಬಂದಿದ್ದು. ಆ ಕಡೆನೂ ಬೆಟ್ಟ, ಈ ಕಡೆನೂ ಬೆಟ್ಟ, ಮಿಡ್ಡಲ್ ಅಲ್ಲಿ ಹಿಂಗ್ ನಾವು ಬಂದಿದ್ದು. ಮಗುನ್ ಕರ್ಕೊಂಡಿದ್ ನಮ್ಮ ಮಾವ ವಾಪಸ್ ಹೋದ್ರು, ಇಳಿಯಕ್ಕಾಗಿಲ್ಲ ಅಂತ. ಅದಕ್ಕೆ ನಾವು ಕಂಟಿನ್ಯೂ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲೂನು ಸ್ವಲ್ಪ ಸ್ಟೆಪ್ಸ್ ಇದೆ, ನಿಧಾನಕ್ಕೆ ಇಳಿತಾ ಇದ್ದಾರೆ ನೋಡಿ ಇಲ್ಲೆಲ್ಲ.
ಏನು ಮಾಡಲ್ಲ, ನಿಮ್ಮ ಹತ್ರ ತಿಂಡಿ ಇಲ್ಲ ಅಂದ್ರೆ ಹತ್ತಿರನು ಬರಲ್ಲ ಅದು.
ಮಾಡ್ದ ಇಲ್ಲಿ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಜಾರುತ್ತೆ ಇಲ್ಲಿ.
ಆಂಜನೇಯ ಪೂಜೆ ನನ್ನಂತ ತೋರಿಸ್ಲಿ ಬಿಡು ಪೂಜಾ.
ಎಷ್ಟು ಸ್ಲೋ.
ನಮ್ಮ ಅಕ್ಕ ಭಯ ಪಡ್ಕೊಂಡು ನನ್ನನ್ನು ಕರೀತಿದ್ದಾರೆ ಹೆಲ್ಪ್ಗೆ. Wait wait wait,
ಕಂಬ ಹಿಡ್ಕೊಂಡಿರ್ತೀನಿ ನೋಡಿ ಇಲ್ಲಿ.
ನಾನು ಹಂಗೆ ಬರ್ಬೇಕು.
ನಂಗೆ ಭಯ ಆಗ್ತೈತೆ, ಕೈ ಹಿಡ್ಕೊ.
ನಾ ಬಿದ್ರೆ ನೀನು ಬೀಳಕ್ಕಾಕ?
ಏನೋ ಸ್ಲಿಪ್ಪರ್ ಜಾರ್ತದೆ ಕಣೆ, ನಂಗೆ ನಡೆಯಕ್ಕೆ ಬರ್ತಾರ
ಅಲ್ಲ.
ಗಾಡಿಗೆ.
ನಿಮ್ಮ ಅಪ್ಪ ಏನೋ ಫ್ರೆಂಡ್ ತರ ಕೇಳ್ತವ್ರೆ. ನಿಮ್ಮ ಅಂಕಲ್ ಅಲ್ಲಿ ನಿಮ್ಮ ಡ್ಯಾಡಿನ ಮಾಡ್ಬೇಕಿತ್ತು.
ಕೂತ್ರಿಗೆ ನಿಮ್ಮ
ಕಷ್ಟಪಟ್ಟು ಬರ್ತಾ ಇದೀವಿ.
ಹೌದು, ಅದಕ್ಕೆ ಅಲ್ಲ, ನಂಗೆ ಆಂಜನೇಯಗಿಂತ ಬಂಡೆಕಲ್ ಭಯ ಆಗ್ತೈತಿ.
ನೋಡಿ ಗೈಸ್, ಇದು ಫೈನಲ್ ಸ್ಟೇಜ್. ಇಲ್ಲಿಗೆ ನಾವು ಬಂದಿರೋದು, ಇದು ಲಾಸ್ಟು. ಅಲ್ಲಿಂದ ಹಿಂಗೆ ಇಳ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಹಳ್ಳಿಗಳು, ಅಲ್ಲಿ ಕೆರೆ ಕೆರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ದೂರವರೆಗೂ ಹೆಂಗೆ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಮೇಲೆಲ್ಲ ವ್ಯೂ ಎಷ್ಟು ಇದರಾಗಿದೆ, ಸಕ್ಕತ್ತಾಗಿದೆ ನೋಡೋಕ್ಕೆ.
ಒಳಗಡೆ ನೀರಿದೆ, ತೋರಿಸಿ.
ತೋರಿಸ್ತೀನಿ. ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಬೆಟ್ಟ, ಇಲ್ಲಿ ಕೆಳಗಡೆ ಒಳಗಡೆ ಪರಶುರಾಮ ತಪಸ್ ಮಾಡ್ತಾ ಇದ್ದಿದ್ದ ಜಾಗ. ಈಗ ಒಳಗಡೆ ಕೆಳಗಡೆ ಹೋಗ್ಬೇಕು, ಅಲ್ಲಿ ಹೋಗೋಣ, ನೋಡೋಣ ಹೇಗಿದೆ. ಬನ್ನಿ ನನ್ನ ಜೊತೆ, ನೀವು ಬನ್ನಿ, ನಿಮಗೂ ತೋರಿಸ್ತೀನಿ. ಸ್ಲಿಪ್ಪರ್ ಬಿಡೋದು, ಸ್ಲಿಪ್ಪರ್ ಬಿಟ್ಟು ಹೋಗೋಣ, ಬನ್ನಿ ಬನ್ನಿ.
ನೀವು ವಿಡಿಯೋ ಅಂದ್ರೆ ನೀರು ನಾವು ಇಲ್ಲೇ ಇಲ್ಲೇ ನಿಂತ್ಕೊಂಡು ಹಾಕ್ಸ್ಕೊಬಿಟ್ವಿ ನೀರು.
ಹುಷಾರಮ್ಮ, ಜಾಸ್ತಿ ನೀರೆಲ್ಲ
ಇಲ್ಲಿ ಬಂತು ಬಂತು, ನಿಮ್ಮ ಎಂಟ್ರಿ ಬಂದ್ರು.
ಹೋಗೋ.
ಕಂದ ಏನಿಲ್ಲಮ್ಮ, ಫೋನ್ ಹುಷಾರ್.
ಸರ್ ಜಾರ್ತೆ ರೀ,
ಇಲ್ಲಿ ನೋಡಿ ಹೆಂಗ್ ನಿಂತ್ಕೊಂಡಿದ್ದಾರೆ.
ಫೋನ್ ಜಾರ್ತೆ ರೀ. ಹಾ
ಇಲ್ಲಿ ಹೋಗ್ಬೇಕಾ ಒಳಗಡೆ?
ನಡಿಲ್ಲ.
ಸ್ವಲ್ಪ ನಿಧಾನಕ್ಕೆ ಇಳಿಬೇಕು.
ಹುಷಾರು, ಜಾರುತ್ತೋ.
ಸ್ಲೋಲಿ
ಇವಾಗ ಅದೆಲ್ಲ ಇನ್ವೆಸ್ಟಿಗೇಷನ್ ಏನ್ ಮಾಡಕ್ ಹೋಗ್ಬೇಡ, ಹೋಗಿ.
ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟದ ಒಳಗಡೆ ನೀರಿರೋದು, ಇಷ್ಟು ಚೆನ್ನಾಗಿ. ಅಷ್ಟು ದೊಡ್ಡ ಬೆಟ್ಟ ಒಳಗಡೆ ಈ ಥರ ನೀರಿರೋದು. ಇದು ಎಲ್ಲಿ ಬಂತು, ಎಲ್ಲಿಂದ ಬಂತು ಗೊತ್ತಿಲ್ಲ. ಕೆಳಗಡೆ ಹೋಗೋಣ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇಲ್ಲಿ. ಪಾಚಿ ಥರ ಕೊಳೆ ಅವಾಗೆ ನಾವು ಬಂದ್ವಲ್ಲ ಬೆಟ್ಟದಿಂದ ಹಿಂಗೆ ಇಳ್ಕೊಂಡು, ಆ ಬೆಟ್ಟ ನಾವು ಅವಾಗ ನಾನು ನಿಮ್ಗೆ ಏನ್ ತೋರಿಸ್ದೆ, ಆ ಬೆಟ್ಟದ ನೋಡಿ, ಆ ಬೆಟ್ಟ ಸೊಂಡಿಯಿಂದ ಅಲ್ಲಿ ನೀರ್ ಬರ್ತಾ ಇರೋದು. ಆ ನೀರ್ ನಮ್ಗೆ ಅಲ್ಲಿ ಹೋಗಿ ತಗೊಳಕ್ ಆಗಲ್ಲ ಅಂತ ಪೈಪ್ ಕನೆಕ್ಷನ್ ಕೊಟ್ಟು ಇಲ್ಲಿ ಬಿಟ್ಟಿದ್ದಾರೆ. ಈ ನೀರು ಎಷ್ಟು ಫ್ರೆಶ್ ಆಗಿದೆ ಈ ನೀರು. ಆಕ್ಚುಲಿ ಬಂಡೆ ನೀರು ನೀರು ಸಿಕ್ಕಾಪಟ್ಟೆ ಗಲೀಜು. ಸ್ವಲ್ಪ ಮುಖನ ತೊಳ್ಕೊಂಡ್ಬಿಡ್ತೀನಿ. ಈ ಕೆಳಗಡೆ ಇರೋ ನೀರು ಸಿಕ್ಕಾಪಟ್ಟೆ ಗಲೀಜಾಗಿದೆ. ಆದ್ರೆ ಇದು ಇಲ್ಲೇ ನಿಂತಿರೋ ನೀರು ಅನ್ಸುತ್ತೆ, ಸ್ಮೆಲ್ ಬರ್ತಾ ಇದೆ ಸ್ವಲ್ಪ. ಅದಕ್ಕೋಸ್ಕರ ಈ ನೀರು ಅಷ್ಟು ಇದಿಲ್ಲ. ಇಲ್ಲಿ ಬರ್ತಾ ಇರೋ ನೀರು ಎಷ್ಟು ಚೆನ್ನಾಗಿದೆ ಈ ನೀರು. ಈ ನೀರು ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಮೇ ಬಿ ಇಲ್ಲೇ ನಿಂತ್ಕೊಂಡಿರುತ್ತಂತೆ ಈ ನೀರು, ಎಲ್ಲೂ ಹೋಗೋಕ್ ಜಾಗ ಇಲ್ಲ. ಇಲ್ಲ, ಅಲ್ಲಿಂದ ಹಿಡಿದು ಇಲ್ಲಿ ಆ ತುದಿವರೆಗೂ, ಇಲ್ಲಿ ನನಗೆ ಕಾಣಿಸ್ತಾ ಇರೋವರೆಗೂ ನೀರಿದೆ. ಮತ್ತೆ ಅದು ಎಲ್ಲಿಂದ ಎಲ್ಲಿ ಕನೆಕ್ಷನ್ ಇದೆ ಗೊತ್ತಿಲ್ಲ. ಬನ್ನಿ, ಅಲ್ಲಿ ಪರಶುರಾಮ ದೇವಸ್ಥಾನ ಇದೆ, ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ.
Madam, big fan.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ. ಮಾಡ್ತಾ ಇದೆಯಾ?
ಹೌದು.
ಇವಾಗ ಇಲ್ಲಿಂದ ಇದಾಯ್ತಲ್ವಾ, ಇದ್ರ ಪಕ್ಕದಲ್ಲೇನೆ ಟೆಂಪಲ್ ಇದೆ, ಅಲ್ಲಿ ಹೋಗೋಣ ಬನ್ನಿ.
ಎಲ್ಲಮ್ಮನ ಫ್ಯಾಮಿಲಿ ಇದೆ ಹೋಗು.
ಎಲ್ಲ ಒಂದು ಫ್ಯಾಮಿಲಿ ಇದೆ ಅಂತ ನೋಡೋಣ.
ಎಲ್ಲಮ್ಮನ ಗಂಡ.
ಆ ಕಡೆ ನಾವು ಹೋಗಿದ್ದು, ಈ ಕಡೆ ನೋಡಿ, ಇಲ್ಲೇ ಕಾಣಿಸ್ತಿದೆ. ಒಳಗಡೆ ಹೆಂಗೋ ಗೊತ್ತಿಲ್ಲ ನನಗೆ, ಇಲ್ಲಿ ಕಾಣಿಸ್ತಿದೆ, ಇಲ್ಲಿ ಹೋಗೋಣ ಬನ್ನಿ. ಅಲ್ಲಿ ನಾವು ಒಳಗಡೆ ಹೋಗಿದ್ವಲ್ಲ, ಅಲ್ಲಿ ಏನು ಸ್ಪೆಷಲ್ ಅಂತಂತಂದರೆ ಅಲ್ಲೊಂದು ರೌಂಡ್ ಆಗಿರುವಂಥ ಕಲ್ಲಿತ್ತು. ಆ ಕಲ್ಲಿನ ವಿಶೇಷತೆ ಏನಂತ ಅಂದರೆ, ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದು ಆಗುತ್ತೆ ಅಂತ ಆದರೆ ಆ ಕಲ್ಲನ್ನು ನಾವು ಆರಾಮಾಗಿ ಎತ್ಬೋದು. ಅಂದರೆ ಆರಾಮಾಗಿ ಅದು ಬರುತ್ತೆ. ಇನ್ ಕೇಸ್ ಆಗಲ್ಲ ಅಂತಂದರೆ ಆ ಕಲ್ಲು ಎತ್ತಕ್ಕಾಗಲ್ವಂತೆ. ಅದು ಇಲ್ಲಿನ ವಿಶೇಷ. ಗೈಸ್, ಇಲ್ಲಿ ಇಷ್ಟೇ ಇರೋದು. ಇವಾಗ ಹೋಗೋದು ನಾವು ಯಾವ ದಾರಿಯಲ್ಲಿ ಬಂದಿದ್ವಿ ಅದೇ ದಾರಿಯಲ್ಲೇ ಇವಾಗ ಹೋಗ್ಬೇಕು. ಇಳಿಬೇಕಾದ್ರೆ ಹೆಂಗೆ ಹಿಂಗೆ ಬಂದಿದ್ವಲ್ಲ, ಇವಾಗ ಹತ್ಬೇಕಾದ್ರೆ ಹಿಂಗೆ ಹತ್ಬೇಕು. ಇವಾಗ ಸೇಮ್ ಅದೇ ಪ್ಲೇಸಲ್ಲಿ ಹೋಗ್ತಾ ಇದ್ದೀವಿ.